ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ಅಂತ ಭಾರತ್ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಮಕ್ಕಳ ಕ್ಯಾನ್ಸರ್ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ವರ್ಷ ಈ ತಂಬಾಕು ರಹಿತ ದಿನದ್ದು ಮೂಲ ಥೀಮ್ ಏನಂತ ಹೇಳಿದರೆ, ಮಕ್ಕಳನ್ನು ಹೇಗೆ ನಾವು ಈ ತಂಬಾಕು ಹಾಗೂ ಈ ತಂಬಾಕು ರಿಲೇಟೆಡ್ ಪ್ರಾಡಕ್ಟ್ಸಿಂದ ಹೇಗೆ ಪ್ರೊಟೆಕ್ಷನ್ ಮಾಡೋದು ಅನ್ನೋದು. ಈ ಥೀಮ್ ತುಂಬ ಯಾಕೆ ಮುಖ್ಯ ಆಗುತ್ತೆ ಅಂತ ಹೇಳಿದರೆ, ಈ ಟೊಬ್ಯಾಕೊ ಇಂಡಸ್ಟ್ರಿ ಎನ್ಕ್ಯಾಶ್ ಮಾಡ್ತಾ ಇರೋದೇ ಈ ಹದಿಹರೆಯದ ಮಕ್ಕಳು, ಅಡಾಲಸೆಂಟ್ ಏಜ್ ಗ್ರೂಪ್ ಮಕ್ಕಳ ಮೇಲೆ. ಸೊ ಇವ್ರು ಒಂದ್ಸಲ ಆ ಚಟಕ್ಕೆ ಬಿದ್ದರೆ ಲೈಫ್ ಲಾಂಗ್ ಅವರ ತಂಬಾಕು ರಿಲೇಟೆಡ್ ಪ್ರಾಡಕ್ಟ್ಸ್ನ ಉಪಯೋಗಿಸ್ತಾರೆ ಅನ್ನೋ ಒಂದು ಸಲುವಾಗಿ. ಸೊ ಇವಾಗ ಹೆಚ್ಚಿಗೆ ಆಗ್ತಾ ಇರೋ ತಂಬಾಕು ಸೇವನೆ ಅಂತ ಹೇಳಿದರೆ ಈ ಹದಿಹರೆಯದ ಮಕ್ಕಳಲ್ಲಿ ಈ ಸಿಗರೇಟ್ಸ್ ಅಂತ ನಾವು ಕರಿತೀವಿ, ಮತ್ತು ಈ ಹುಕ್ಕಾ ಬಾರ್ಸ್ ಇರೋದ್ರಿಂದ ಹುಕ್ಕಾ ಸೇವನೆಗಳು. ಇದು ಒಂದು ತಪ್ಪು ಕಲ್ಪನೆ ಏನಿದೆ ಅಂತ ಹೇಳಿದರೆ, ಈ ಸಿಗರೇಟ್ಸಲ್ಲಿ ಕಾರ್ಸಿನೋಜೆನಿಕ್ ಅಂಶ ಇಲ್ಲ ಅನ್ನುವಂತಹ ಒಂದು ತಪ್ಪು ಕಲ್ಪನೆ. ಬಟ್ ಅದು 100% ಸರಿ ಅಲ್ಲ. ಈ ಸಿಗರೇಟ್ಸಲ್ಲಿನೂ ಸಮ್ ಅಮೌಂಟ್ ಆಫ್ ಕಾರ್ಸಿನೋಜನ್ಸ್ ಇರುತ್ತೆ, ಅದರಿಂದನೂ ಕ್ಯಾನ್ಸರ್ ಆಗುವಂತಹ ಚಾನ್ಸಸ್ ಇರುತ್ತೆ. ಕ್ಯಾನ್ಸರ್ ಅಲ್ಲದೆ ಬೇರೆ ಮಧುಮೇಹ, ರಕ್ತದೊತ್ತಡ, ಹಾರ್ಟ್ ತೊಂದರೆ, ಇನ್ಫರ್ಟಿಲಿಟಿ ಇದೆಲ್ಲದಕ್ಕೂ ತಂಬಾಕು ಕಾರಣ ಆಗಿರುವಂತಹ ಎಲ್ಲ ಡಾಕ್ಯುಮೆಂಟೇಷನ್ ನಮ್ಮ ಹತ್ರ ಇದೆ. ಸೊ ಹಾಗಾಗಿ ಈ ಸಲದ ಥೀಮ್ ಪ್ರಕಾರ ಮಕ್ಕಳನ್ನು, ಹದಿಹರೆಯದವರನ್ನು ಈ ಸ್ಮೋಕಿಂಗ್ ಅಥವಾ ಈ ಟೊಬ್ಯಾಕೊ ಚಟುವಟಿಕೆಗಳಿಂದ ದೂರ ಮಾಡುವಂಥದ್ದು ಈ ವರ್ಷದ ಆ್ಯಂಡ್ ವರ್ಲ್ಡ್ ನೋ ಟೊಬ್ಯಾಕೊ ಡೇದು ಉದ್ದೇಶ. Thank you.
May 31, 2024 World No Tobacco Day ಆಚರಿಸಲ್ಪಡಲಾಗಿದೆ. ಅದರ ಸಲುವಾಗಿ ಜೂನ್ 29 ಬೆಳಗ್ಗೆ 6:30ಗೆ ಮಿಸ್ಟರ್ ಅರುಣ್ ಯೋಗಿರಾಜ್ ಮತ್ತು DCP Muthuraj ಅವರ ಪ್ರೆಸೆನ್ಸಲ್ಲಿ ರ್ಯಾಲಿ, ಸೈಕ್ಲಥಾನ್ ರ್ಯಾಲಿ ಇಟ್ಕೊಂಡಿದ್ದೀವಿ ನಾವು ಭಾರತ್ ಹಾಸ್ಪಿಟಲ್ ವತಿಯಿಂದ. So the agenda is World No Tobacco Day ಅಥವಾ anti tobacco day, anti tobacco rally. ಇದು ಏನು, ಇದರ ಮೂಲ ಉದ್ದೇಶ ಏನು ಅಂದರೆ, ಪಬ್ಲಿಕ್ಗೆ ತಂಬಾಕು ಸೇವನೆಯಿಂದ ಉಂಟಾಗಂಥ ಅನಾಹುತಗಳ ಬಗ್ಗೆ ತಿಳುವಳಿಕೆ ಮೂಡಿಸಿ ತಂಬಾಕು ಸೇವನೆ ತಪ್ಪಿಸಬೇಕು ಅನ್ನೋದೇ ಮೂಲ ಉದ್ದೇಶ ಈ ರ್ಯಾಲಿದು. ಸೊ ಯಾವುದೇ ಥರ ತಂಬಾಕು ಸೇವನೆ ಆಗ್ಬೋದು, ಸಿಗರೇಟ್ ಆಗ್ಬೋದು, ಇ ಸಿಗರೇಟ್ ಆಗ್ಬೋದು, ಬೀಡಿ ಆಗ್ಬೋದು, ಜರ್ದ ಆಗ್ಬೋದು, ಪಾನ್ ಆಗ್ಬೋದು, ನಶೆ ಆಗ್ಬೋದು, ಯಾವುದೇ ಥರದ ತಂಬಾಕು ಸೇವನೆ ಒಳ್ಳೆಯದಲ್ಲ. ಸೊ ಎಲ್ಲ ಥರದ ತಂಬಾಕು ಸೇವೆಗಳನ್ನು ನಿಲ್ಲಿಸಬೇಕು, ಅವಾಯ್ಡ್ ಮಾಡಬೇಕು. ಹಾಗಾಗಿ ಯಾವತ್ತು ತಂಬಾಕು ಸೇವನೆ ಕಮ್ಮಿ ಮಾಡಿದಾಗ ಅದ್ರದ್ದು ಆಗೋ ಅನಾಹುತಗಳು, ಮೇನ್ಲಿ ಕ್ಯಾನ್ಸರು ಕಮ್ಮಿ ಆಗ್ತಾ ಹೋಗುತ್ತೆ. So prevention is better than cure ಅಂತ ಹೇಳ್ದಂಗೆ ತಂಬಾಕು ಸೇವನೆ ಮಾಡಬಾರ್ದು ಅನ್ನೋದೇ ಮೂಲ ಉದ್ದೇಶ ಈ ಆ್ಯಂಟಿ ಟೊಬ್ಯಾಕೊ ರ್ಯಾಲಿದು.
ರ್ಯಾಲಿ ಯಾರ ವತಿಯಿಂದ ಮಾಡ್ತಾರೆ?
ಸೊ ಆ್ಯಂಟಿ ಟೊಬ್ಯಾಕೊ ರ್ಯಾಲಿ ಜೂನ್ 29 ಬೆಳಗ್ಗೆ 6:30ಗೆ ಕೋಟೆ ಆಂಜನೇಯ ದೇವಸ್ಥಾನದಿಂದ ಭಾರತ್ ಹಾಸ್ಪಿಟಲ್ ವತಿಯಿಂದ ಈ ರ್ಯಾಲಿ ಮಾಡ್ತಾಯಿದ್ದೀವಿ.